ಅಂದರೆ ಅವಳು ಹೀಗೆ ವಿಚಾರ ಮಾಡಿದ್ಲಂತೆ, ನಾನು ಹೋಗಿ ಕೃಷ್ಣನ ಪಾದ ಒತ್ತಬೇಕು, ಹೀಗಾಗಿ ಕಾಲಿನ ಆಭರಣ ಕೈಯಲ್ಲಿ ಹಾಕ್ಕೊಳ್ಳೋದ್ರಿಂದ ಅದು ಸಾರ್ಥಕ, ಯಾಕೆಂದರೆ ಇದು ಕೈ ಕಾಲ ಮೇಲೆ ಹೋಗ್ತದಲ್ಲ ಈಗ ಕೃಷ್ಣನ ಕಾಲಿನ ಮೇಲೆ, ಆದ್ದರಿಂದ ಕಾಲಿನ ಆಭರಣನೇ ಕೈಗೆ ಬರಲಿ ಅನ್ನೋದಕ್ಕೆ ಹಾಕಿಕೊಂಡ್ಲೋ ಏನೋ ಅಂತ ಊಹೆ ಮಾಡ್ತಾರೆ. ಹೀಗೆ ಯಾವ ಎಲ್ಲೆಲ್ಲಿ ಏನು ಹಚ್ಚಿಕೊಳ್ಬೇಕೋ ಅದು ನೆನಪಿಲ್ಲ. ಕಾಡಿಗೆಯನ್ನು ಕಾಲಿಗೆ ಹಚ್ಚಿಕೊಂಡಿದ್ದಾರೆ, ಕಾಲುಂಗರವನ್ನು ಕೈಗೆ ಹಾಕೊಂಡಿದ್ದಾರೆ, ಹೀಗೆ ಅವ್ಯವಸ್ಥಿತವಾದ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಕಾಶ್ಚಿತ ಕೃಷ್ಣಾಂತಿಕಂ ಯಯುಹು. ಆದರೆ ಸ್ವಾರಸ್ಯ ಅಂದರೆ ಅವರು ಯಾರಿಗೂ ಅದು ಗೊತ್ತಾಗೇ ಇಲ್ಲ. ಗಂಡಂದಿರಿಗೆ, ಮಕ್ಕಳಿಗೆ, ಬಾಂಧವರಿಗೆ, ಸುತ್ತಲಿದ್ದವರಿಗೆ ಇವರು ಬಿಟ್ಟು ಹೋಗಿದ್ದಾರೆ ಅಂತ ಗೊತ್ತಾಗಿಲ್ಲ. ಕೃಷ್ಣನ ಮಾಯೆ ಅದು, ಯೋಗ ಮಾಯೆ. ಬಡಿಸ್ತಾ ಇದ್ದಂತಹ ಇವಳು ಅರ್ಧ ಬಡಿಸಿ ಬಿಟ್ಟು ಓಡಿ ಬಂದರೆ ಅಲ್ಲಿ ಬಡಿಸೋ ಕೆಲಸ ನಡೆದಿದೆ. ಹಾಗೆ ಇವರ ವೇಷ ಹಾಕಿಕೊಂಡು ಕೃಷ್ಣ ಕೆಲಸ ಮುಗಿಸಿದ್ದಾನೆ. ಪಕ್ಕದಲ್ಲಿಯೇ ಇದ್ದಾರೆ, ನಮ್ಮ ಜೊತೆಗೇ ಇದ್ದಾರೆ ಅಂತ ಅವರು ತಿಳಿದಿದ್ದಾರೆ ಹೊರತು ಇವರು ಬಿಟ್ಟು ಹೋಗಿದ್ದಾರೆ ಅಂತ ಯಾರಿಗೂ ಗೊತ್ತಾಗಿಲ್ಲ. ಆ ರೀತಿಯಾಗಿ ವಿಚಿತ್ರವಾದ ಯೋಗಮಾಯೆಯಿಂದ ಕೃಷ್ಣ ಪರಮಾತ್ಮ ಅವರೆಲ್ಲರನ್ನು ಮೋಹಗೊಳಿಸಿದ್ದಾರೆ. ಅವರೆಲ್ಲ ಬಂದು ಭಗವಂತನ ಹತ್ತಿರ ಅವನ ಗಾನವನ್ನು ಕೇಳ್ತಾ ನಿಂತಾಗ ಕೃಷ್ಣ ಪರಮಾತ್ಮನಂದ, ಈ ಹೊತ್ತಿಗೆ ಯಾಕೆ ಬಂದ್ರಿ ನೀವೆಲ್ಲ ಅಂತ ಬೈತಾ ಇದ್ದಾನೆ. ಭರ್ತು ಶುಶ್ರೂಷಣಂ ಸ್ತ್ರೀಣಾಂ ಪರೋ ಧರ್ಮೋ ಹ್ಯಮಾಯಯ ತದ್ಬಂಧೂನಾಂಚ ಕಲ್ಯಾಣಂ ಪ್ರಜಾನಾಂಚ ಅನುಪೋಷಣಂ. ಗಂಡನ ಸೇವೆಯನ್ನು ಮಾಡಬೇಕು, ಗಂಡನಿಗೆ ಬೇಕಾದ ಬಂಧುಗಳು ಯಾರೋ ಅವರಿಗೆ ಸೇವೆಯನ್ನು ಮಾಡಬೇಕು, ಅತ್ತೆ ಮಾವ ಇನ್ನಿತರ ಸಂಬಂಧಿಕರು ಮನೆಯಲ್ಲಿದ್ದವರು, ಮಕ್ಕಳ ಪೋಷಣೆ ಮಾಡುವುದು, ಅವರಿಗೆ ಒಳ್ಳೆಯ ಸಂಸ್ಕಾರಗಳನ್ನು ಕೊಡೋದು, ಇದು ನಿಮ್ಮ ಧರ್ಮ. ಅದನ್ನು ಬಿಟ್ಟು ರಾತ್ರಿ ಹೊತ್ತು ಹೀಗೆ ಎಲ್ಲಿ ಬೇಕಂದ್ರಲ್ಲಿ ಓಡಾಡೋದು ಇದು ಸರಿಯಲ್ಲ. ಅವನು ಹೇಗೇ ಇರಲಿ, ದುಶ್ಶೀಲ ದುರ್ಭಗಃ ವೃದ್ಧ ಜಡಃ ರೋಗಿ ಅಧನೋಪಿವ, ಶ್ರೀಮಂತನಿರಬಹುದು, ದರಿದ್ರ ಇರಬಹುದು, ರೋಗಿ ಇರಬಹುದು, ಆರೋಗ್ಯಂತ ಆರೋಗ್ಯವಂತನಿರಬಹುದು, ಬುದ್ಧಿವಂತನಿರಬಹುದು, ದಡ್ಡ ಇರಬಹುದು, ಮಹಾಭಾಗ್ಯವಂತನಿರಬಹುದು, ಸಾಮಾನ್ಯವಾದಂತಹ ಅಲ್ಪಭಾಗ್ಯನಿರಬಹುದು. ಅವನು ಎಂಥವನೇ ಇರಲಿ, ಕೈ ಹಿಡಿದ ಗಂಡ ಅಂತಾದ ಮೇಲೆ ಅವನ ರಕ್ಷಣೆಯನ್ನು ಮಾಡುವುದು ನಿಮ್ಮ ಜವಾಬ್ದಾರಿ ಎಂಬುದಾಗಿ ಅವನು ಹೇಳ್ತಾ ಇದ್ದಾನೆ. ಅಸ್ವರ್ಗ್ಯಂ ಯಶಸ್ಯಂಚ, ನೀವು ಈ ರೀತಿಯಾಗಿ ಬಿಟ್ಟು ಬರೋದು ಇದು ಸ್ವರ್ಗ ಸಾಧನ ಅಲ್ಲ, ಕೀರ್ತಿಕರ ಅಲ್ಲ, ಭಾರೀ ಹೇಯವಾದ ಕೃತ್ಯ ಇದು. ನಿಮ್ಮ ನಿಮ್ಮ ಮನೆಗೆ ಹೋಗಿ ಅಂತ ಹೇಳ್ತಾನೆ. ನನ್ನ ಮೇಲೆ ಭಕ್ತಿ ಇದೆ ಅಂತಾದರೆ ಶ್ರವಣ ದರ್ಶನ ಧ್ಯಾನಾನ್ ಮಯಿ ಭಾವೋನ ಕೀರ್ತನಾತ್ನ ತಥಾ ಸನ್ನಿಕರ್ಷೇಣ ಪ್ರತಿಯಾತ ತಥೋ ಗ್ರಹಾನ್. ನನ್ನ ಕೀರ್ತನೆಗಳನ್ನು ಹಾಡಿ ಹೇಳಿ ಮನಸ್ಸಿನಲ್ಲಿ ಧ್ಯಾನ ಮಾಡಿ ಶ್ರವಣ ಮಾಡಿ, ನೀವಿದ್ದಲ್ಲಿಯೇ ನಾನು ನಿಮ್ಮನ್ನು ಉದ್ಧಾರ ಮಾಡ್ತೇನೆ. ನನ್ನ ಹತ್ತಿರ ಬರಬೇಕು ಅಂತೇನಿಲ್ಲ, ಅದಕ್ಕೆ ನಿಮ್ಮ ಕೆಲಸ ಎಲ್ಲ ಬಿಟ್ಟು ನೀವಿದ್ದಲ್ಲಿ ಇದ್ದು ನಿಮ್ಮ ಸೇವೆಯನ್ನು ಮಾಡಿ ಎಂಬುದಾಗಿ ಪರಮಾತ್ಮ ಹೇಳ್ತಾನೆ. ಅವರು ಹೇಳು ಕೇಳುವುದಿಲ್ಲ. ಅವರಂತಾರೆ, ಭಕ್ತ್ಯಾ ಭಜೇಮ ದುರವಗ್ರಹ ಮಾತ್ಯಜಾಸ್ಮಾನ್ ದೇವೋ ಯಥಾದಿ ಪುರುಷೋ ಭಜತೋ ಮುಮುಕ್ಷೂನ್ ಯತ್ ಪತ್ಯಪತ್ಯ ಸುಹೃದಾಂ ಅನುವೃತ್ತಿರಂಗ ಸ್ತ್ರೀಣಾಂ ಸ್ವಧರ್ಮ ಇತಿ ಧರ್ಮವಿದ ತ್ವಯೋಕ್ತಂ ಅಸ್ತೇವ ತತ್.
ಪತಿಯ ಸೇವೆ ಮಾಡಬೇಕು, ಮಕ್ಕಳನ್ನು ಪೋಷಣೆ ಮಾಡಬೇಕು, ಬಾಂಧವರನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಮನೆಯನ್ನು ಚೆನ್ನಾಗಿಡಬೇಕು. ಏನೇನು ಸ್ತ್ರೀ ಧರ್ಮಗಳನ್ನು ನೀನು ಉಪದೇಶ ಮಾಡಿದಿ, ಇದ್ಯಾವುದೂ ನಾವು ಸುಳ್ಳು ಅಂತ ಹೇಳಲಿಕ್ಕೆ ತಯಾರಿಲ್ಲ, ಅದೆಲ್ಲವೂ ಸತ್ಯವೇ, ನಮಗದು ಗೊತ್ತು, ನಮ್ಮ ಹಿರಿಯರದನ್ನು ಉಪದೇಶ ಮಾಡಿದ್ದಾರೆ. ಆ ಸ್ತ್ರೀ ಧರ್ಮವನ್ನು ಚೆನ್ನಾಗಿ ಪರಿಪಾಲನೆ ನಾವು ಇಷ್ಟು ದಿವಸ ಮಾಡಿದ್ದಕ್ಕೇನೆ ನಿನ್ನ ದರ್ಶನ ಮಾಡೋ ಭಾಗ್ಯ ನಮಗೆ ಸಿಕ್ಕಿದೆ, ನಾವಿಲ್ಲ ಅಂತ ಅನ್ನೋದಿಲ್ಲ. ಆದರೆ ಈಗ ನಾವು ಮಾಡ್ತಾ ಇರೋದು ಅದನ್ನೇ, ನಾವು ಅದನ್ನು ಬಿಟ್ಟು ಬಂದೇ ಇಲ್ಲ ಅಂದರು ಅವರು. ಅದು ಹೇಗೆ ಹೇಳ್ತೀರಿ ಅಂತ ಕೇಳಿದರೆ, ನಾವು ಪತಿಯ ಸೇವೆ ಮಾಡ್ತೇವೆ ಅಂದರೆ ಯಾಕೆ ಮಾಡ್ತೇವೆ? ಪತಿಯ ಸೇವೆ ಮಾಡುವಾಗ ಯಾವ ಭಾವನೆಯಿಂದ ಮಾಡ್ತೇವೆ? ಪತಿಯಲ್ಲಿ ಅಂತರ್ಗತನಾದಂತಹ ಪರಮಾತ್ಮ ಕೃಷ್ಣ ಪ್ರೀತನಾಗಲಿ ಅಂತ ತಾನೇ ನಾವು ಪತಿಯ ಸೇವೆ ಮಾಡೋದು. ಮಕ್ಕಳಾಡಿಸುವಾಗಲೂ ದೇವಕ್ಕಿತನಯನ ಸ್ಮರಣೆ ಮಾಡುವಂತ ದಾಸರು ಹೇಳಿದ್ದಾರಲ್ಲ, ಮಕ್ಕಳನ್ನಾಡಿಸುವಾಗಲೂ ಆ ಮಕ್ಕಳಲ್ಲಿ ಗೋಪಾಲಕೃಷ್ಣ ಇದ್ದಾನೆ, ಅವನ ಪ್ರೀತಿಯಾಗಲಿ ಅನ್ನೋದಕ್ಕೆ ನಾವು ಮಕ್ಕಳನ್ನಾಡಿಸೋದು, ಪೋಷಣೆ ಮಾಡೋದು. ಬಂಧು ಬಾಂಧವರಿಗೆಲ್ಲ ನಾವು ಸೇವೆ ಮಾಡೋದಾಗಲಿ, ಬಂದ ಅತಿಥಿಗಳಿಗೆ ನಾವೇನಾದರೂ ಆದರ ಉಪಚಾರ ಮಾಡೋದಾದರೆ ಅದೆಲ್ಲವೂ ಅಂತರ್ಯಾಮಿಯಾದ ಪರಮಾತ್ಮನ ಪ್ರೀತಿಗೆ ಅಂತ ನಾವು ಶಾಸ್ತ್ರ ಕೇಳಿದ್ದೇವೆ, ನಂಬಿದ್ದೇವೆ, ಹಾಗೆ ನಡೀತಾ ಇದ್ದೇವೆ. ಮತ್ತು ಆ ಅಂತರ್ಯಾಮಿಯೇ ನೀನು. ಅಲ್ಲಿ ಗಂಡನ ಅಂತರ್ಯಾಮಿಯಾಗಿ ಯಾವ ಪರಮಾತ್ಮನ ಸೇವೆ ಮಾಡಬೇಕೋ, ಮಕ್ಕಳ, ಅತಿಥಿಗಳ, ಅಭ್ಯಾಗತರ, ಬಂಧುಗಳ ಅಂತರ್ಯಾಮಿಯಾದ ಯಾವ ಭಗವಂತನ ಸೇವೆಯನ್ನು ನಾವು ಮಾಡಬೇಕೋ ಅದೇ ಪರಮಾತ್ಮ ನೀನು ಬಂದಾಗ ನಿನ್ನ ಸೇವೆ ಮಾಡಿದರೆ ಮತ್ತು ಅವರ ಸೇವೆ ಮಾಡಿದ ಹಾಗೆ ಆಯ್ತಲ್ಲಿ. ಅವರಿದ್ದಲ್ಲಿಯೇ ಸಂತೋಷ ಪಡ್ತಾರೆ. ಹೇಗೆ ನೀನೊಬ್ಬ ಕೃಷ್ಣ ಪರಮಾತ್ಮ ಬಾಯಿಯಲ್ಲಿ, ಅರ್ಥಾತ್ ಆ ಕಥೆ ಮುಂದಾಗೋದಿದೆ, ಆದರೆ ನಾವು ತಿಳಿಯುವುದಕ್ಕೆ ಕೃಷ್ಣ ಪರಮಾತ್ಮ ಕೇವಲ ತಾನು ಒಂದು ಅಗಳನ್ನು ಬಾಯಿಯಲ್ಲಿ ಹಾಕಿ ಫೂತ್ಕಾರವನ್ನು ಮಾಡಿ ಸಂತೋಷಪಟ್ಟದ್ದಕ್ಕೆ ಎಲ್ಲ ವಿಧವಾಗಿರತಕ್ಕಂತಹ ಮತ್ತು ದುರ್ವಾಸರ ಶಿಷ್ಯರಿಗೆಲ್ಲರಿಗೂ ದುರ್ವಾಸರಿಗೂ ಸಂತೋಷವಾಯಿತು, ತನಗೆ ತೃಪ್ತಿಯನ್ನು ಸೂಚನೆ ಮಾಡಿದ ಕಾರಣಕ್ಕೆ. ಅದೇ ರೀತಿ ವೆಂಕಟೇಶ ಮಹಾತ್ಮ್ಯದಲ್ಲಿ ಶುಕಾಚಾರ್ಯರ ಮನೆಯೊಳಗೆ ಕೃಷ್ಣ ಪರಮಾತ್ಮ ವೆಂಕಟೇಶ ದೇವರು ಒಂದು ಸ್ವಲ್ಪ ಆಹಾರವನ್ನು ಸ್ವೀಕಾರ ಮಾಡಿ ತೃಪ್ತಿಯನ್ನು ಸೂಚನೆ ಮಾಡಿದರೆ ಬಂದಂತಹ ಕೋಟಿ ಕೋಟಿ ಜನ ಋಷಿಗಳಿಗೆ, ಮುನಿಗಳಿಗೆ, ದೇವತೆಗಳಿಗೆ ಆನಂದವಾಗಿ ಹೋಯ್ತಂತೆ, ಹೊಟ್ಟೆ ತುಂಬಿತಂತೆ ಊಟ ಮಾಡದೆ. ಸರ್ವಾಂತರ್ಯಾಮಿಯಾದವನು ನೀನು, ಒಳಗಿದ್ದು ಹಸಿವು ಕೊಡುವವನು ನೀನೇ, ಹೊಟ್ಟೆ ತುಂಬಿಸುವವನು ನೀನೇ, ಸಂತೋಷಪಡಿಸುವವನು ನೀನೇ, ದುಃಖ ಕೊಡುವವನು ನೀನೇ. ಹೀಗಾಗಿ ನಿನ್ನನ್ನು ನಾವು ಸಂತೋಷಪಡಿಸಿಬಿಟ್ರೆ ಅವರೆಲ್ಲರನ್ನೂ ಸಂತೋಷಪಡಿಸಿದಂತೆಯೇ ಆಗ್ತದೆ. ಪ್ರತ್ಯೇಕವಾಗಿ ನಾವು ಹೋಗಿ ಅಲ್ಲಿ ಸೇವೆ ಮಾಡಬೇಕಾದದ್ದಿಲ್ಲ, ನಿನ್ನ ಸೇವೆ ಮಾಡಿದರೆ ಸಾಕು ಎಂಬುದಾಗಿ ಅವರು ಹೇಳ್ತಾರೆ. ಇದೇ ಮಾತನ್ನು ಭಾಗವತ ತಾತ್ಪರ್ಯದಲ್ಲಿ ಶ್ರೀಮದಾಚಾರ್ಯರು ಉದಾಹರಣೆ ಮಾಡ್ತಾರೆ. ಪ್ರೇಷ್ಠೋ ಭವಾನ್ ತನುಭೃತಾಂ ಸುಹೃದಂತರಾತ್ಮ ಕಿಲ ಬಾಂಧವಾತ್ಮ ಅಂತ ಇನ್ನೊಂದು ಪಾಠ. ಸರ್ವಜೀವಾಂತರ್ಯಾಮಿಯಾದವನು ನೀನು, ನೀನು ಸಂತುಷ್ಟನಾದರೆ ಜಗತ್ತೆಲ್ಲ ಸಂತುಷ್ಟವಾಗ್ತದೆ ಅಂತ. ಅವರು ಬರೀ ಕಾಮ ಮಾಡುವವರಾಗಿದ್ದರೆ ಈ ತತ್ವಜ್ಞಾನ ಹೇಗಿರ್ತಿತ್ತವರಿಗೆ? ಸರ್ವಜೀವಾಂತರ್ಯಾಮಿ, ಸರ್ವನಿಯಾಮಕ, ಎಲ್ಲರ ಸೇವೆಯೂ ನಿನ್ನ ಪ್ರೀತಿಗಾಗಿ, ಈ ಮೂಲ ತತ್ವವನ್ನು ಅವರು ತಿಳಿದಿದ್ದಾರೆ. ಅಂದ ಮೇಲೆ ಜ್ಞಾನದಿಂದಲೇ ಅವರಿಗೆ ಮೋಕ್ಷವಾಗಿದೆ, ಬರೀ ಕಾಮದಿಂದ ಅಲ್ಲ. ಅವನು ಒಬ್ಬ ಜಾರ, ಒಬ್ಬ ಸುಂದರನಾದ ಪುರುಷ, ಮೋಹಕವಾದ ಸೌಂದರ್ಯ ಇದೆ ಅನ್ನುವ ಕಾರಣಕ್ಕೆ ಮಾತ್ರ ಗೋಪಿಕಾ ಸ್ತ್ರೀಯರು ಅವನ ಹತ್ತಿರ ಬಂದದ್ದಲ್ಲ. ಅವನನ್ನು ದೇವರು ಅಂತ ತಿಳಿದಿದ್ದಾರೆ, ಸರ್ವೋತ್ತಮ ಅಂತ ತಿಳಿದಿದ್ದಾರೆ, ಸರ್ವಾಂತರ್ಯಾಮಿ ಅಂತ ಭಾವಿಸಿದ್ದಾರೆ ಅನ್ನೋದಕ್ಕಾಗೇನೆ ಅವನಿಗೆ ಶರಣು ಹೋಗಿದ್ದಾರೆ ಎಂಬುದಾಗಿ ಶ್ರೀಮದಾಚಾರ್ಯರು ಹೇಳ್ತಾರೆ. ಇದೇ ಭಾಗವತದ ಅಭಿಪ್ರಾಯವನ್ನೇ ವಾದಿರಾಜರು ವಿವರಣೆ ಮಾಡಿ ನಮಗೆ ತಿಳಿಸ್ತಾರೆ. ಸರ್ವಾಂತರ್ಯಾಮಿಯಾದವನು ಸುಹೃದಂತರಾತ್ಮ ಅಂತ. ಏನಿದರೊಳಗೆ ತಿಳಿಸುವ ತತ್ವ ಅಂದರೆ, ದೇವರಿಗೆ ಭೋಗ ಮಾಡುವ ರೀತಿ ಯಾವ ರೀ ಹೇಗೆ ನಾವು ತಿಳಿಯಬೇಕು ಅಂತಂದರೆ, ಪರಮಾತ್ಮನ ಕ್ರಮ, ಯಾರೇ ಏನೇ ಭೋಗ ಮಾಡಿದರೂ ದೇವರು ಮಾಡದೆ ಮಾಡಲಿಕ್ಕೆ ಬರುವುದೇ ಇಲ್ಲ. ಒಂದು ಸುಂದರವಾದಂತಹ ದೃಶ್ಯವನ್ನು ನೀವು ಕಣ್ಣಿಂದ ನೋಡಿ ಆನಂದ ಪಡ್ತೀರಿ ಅಂತಾದರೆ, ಒಳಗಿದ್ದು ಅಂತರ್ಯಾಮಿ ದೇವರು ಮೊದಲಿಗೆ ಅದನ್ನು ನೋಡಬೇಕು. ಅವನು ನೋಡಿ ನೋಡಿಸಿದರೆ ನೀವು ನೋಡೋದು, ಇಲ್ಲದೇ ಇದ್ದರೆ ಇಲ್ಲ. ಹಣ್ಣು ತಿನ್ನಬೇಕು ಅಂದರೆ ಆ ಪರಮಾತ್ಮ ಮೊದಲಿಗೆ ತಿನ್ನಬೇಕು ವ್ರತ ಮುಗಿದ ಮೇಲೆ. ಅವನ ಹಣ್ಣು ತಿಂದು ತಿನ್ನಿಸಿದ ಅಂದರೆ ನೀವು ತಿಂದು ಆನಂದ ಪಡಬಹುದು, ಇಲ್ಲದೇ ತಿನ್ನಲಿಕ್ಕಾಗೋದಿಲ್ಲ. ಸರ್ವೇಂದ್ರಿಯ ಪ್ರೇರಕರಾದಂತಹ ದೇವತೆಗಳು, ವಾಯುದೇವರು, ಪರಮಾತ್ಮ, ಈ ರೀತಿ ಸ್ಟೆಪ್ಪುಗಳು ಬರಬೇಕು. ದೇವರು ತಿನ್ನಬೇಕು, ಅವನಂತೆ ವಾಯುದೇವರು ತಿನ್ನಬೇಕು, ದೇವತೆಗಳು ತಿನ್ನಬೇಕು, ಆಮೇಲೆ ನಾವು ತಿಂತೀವಿ. ಎಲ್ಲರಿಗೂ ಕೊಡದೆ ಕದ್ದು ಮುಚ್ಚಿ ನಾನೊಬ್ಬನೇ ತಿಂದ ಆನಂದ ಪಟ್ಟೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಆದರೆ ನಮಗಿಂತ ಮೊದಲು ತಿಂದು ನಮಗೆ ಕೊಡೋದೇ ಎಂಜಲು ಕೊಟ್ಟಿರ್ತಾರೆ. ಅವ್ರಿಗೆ ಗೊತ್ತು, ನೀ ತಿಂದು ನಮಗೆ ಕೊಡೋ, ನಮಗಷ್ಟು ಕೊಟ್ಟು ನೀ ತಗೋಪ ಅಂತ ಹೇಳಿದ್ರೆ ಇವರೇನು ಕೊಡೋ ಅಂಥ ಮನುಷ್ಯರಲ್ಲ ಇವರು ಅಂತ ತಿಳಿದಂತಹ ದೇವತೆಗಳು, ವಾಯುದೇವರು, ಭಗವಂತ ನೈವೇದ್ಯ ಮಾಡೋದು ಬಿಡಬೇಡ್ರಿ. ಮತ್ತೆ ತಾವು ತಿಂದೇ ನಿಮಗೆ ತಿನ್ಲಿಕ್ಕೆ ಕೊಡ್ತಾರೆ ಅವರು. ಅವರು ತಿಂತಾರೆ ಅಂತ ತಿಳಿದುಕೊಳ್ಳೋದು ನೈವೇದ್ಯ, ತಿನ್ನಿಸೋದು ನೈವೇದ್ಯ ಅಂತ ತಿಳ್ಕೊಂಡಿರಿ ಯಾರಾದರೂ. ನೀವು ತಿನ್ನಿಸೋದಿಲ್ಲ ಅಲ್ಲಿ, ಅವರು ತಿಂತಾರೆ ಅಂತ ತಿಳಿಯೋದಷ್ಟೇ ನೈವೇದ್ಯ. ನಾವು ತಿನ್ನುವ ಅನ್ನವನ್ನು ದೇವರು ಮೊದಲಿಗೆ ಶುಭ ಸ್ವೀಕಾರ ಮಾಡ್ತಾನೆ, ತಮಗೆ ತಮಗೆ ಯೋಗ್ಯವಾದ ಅದರೊಳಗಿನ ರಸವನ್ನು ಸ್ವೀಕಾರ ಮಾಡ್ತಾರೆ. ನೋಡಲಿಕ್ಕೆ ಹಣ್ಣು ಇದ್ದ ಹಾಗೆ ಇರ್ತದೆ, ಅದು ಚರಟು, ಅದು ನಾವು ತಿನ್ನೋದು, ಒಳಗಿನ ರಸ ಅದು ಹೋಗಿರ್ತದೆ. ಭಾರಿ ಭಾರಿ ಚಲೋ ಕ್ವಾಲಿಟಿ ಏನಾದರೂ ಪದಾರ್ಥಗಳಿತ್ತು ಅಂತಂದರೆ ಅದನ್ನೆಲ್ಲ ಎಕ್ಸ್ಪೋರ್ಟ್ ಮಾಡಿಬಿಡ್ತಾರೆ. ಕೆಲಸಕ್ಕೆ ಬಾರದ್ದಷ್ಟೇ ಇಲ್ಲಿ ಭಾರತದೊಳಗೆ ಮಾರಲಿಕ್ಕೆ ಇಟ್ಟಿರ್ತಾರೆ. ಅದರಂತೆ ಇಲ್ಲಿ ಪರದೇಶಕ್ಕೆ ಹೋಗ್ತವೆ ಒಳ್ಳೆ ಒಳ್ಳೆ ಮಾಲಗಳು, ಅದು ಪರದೇಶಕ್ಕೆ ಹೋಗಿಬಿಡ್ತದೆ. ಒಳ್ಳೆ ಮಾಲಗಳು ಏನೇ ಇಲ್ಲಿ ಭೂಮಿಯೊಳಗೆ ತಯಾರಾದರೆ ಪರ ಅಂದರೆ ಮೇಲೆ, ಪರದೇಶಕ್ಕೆ ಹೋಗ್ತದೆ, ಮೇಲೆ ಹೋಗಿಬಿಡ್ತದೆ. ದೇವತೆಗಳಿಗೆ ಹೋಗ್ತದೆ, ವಾಯುದೇವರಿಗೆ ಹೋಗ್ತದೆ. ಅತೀ ಶುದ್ಧವಾದಂತಹ ರಸ, ಸ್ವಾಖ್ಯ ರಸ, ಅದು ದೇವರು ತೆಗೆದುಕೊಂಡು ಬಿಡ್ತಾನೆ. ಆ ಮೇಲೆ ಉಳಿದಂತಹದ್ದೇನಿರ್ತದೆ ಅದು ಮಾತ್ರ ನಮಗೆ ಸಿಗ್ತದೆ. ಇದು ಶಾಸ್ತ್ರ ಹೇಳುವ ರೀತಿ. ಹೀಗಾಗಿ ಕಣ್ಣಿನಿಂದ ನೋಡುವ ವಿಷಯ ಆಗಬಹುದು, ಕಿವಿಯಿಂದ ಕೇಳುವುದಾಗಬಹುದು, ತಿನ್ನೋದಾಗಬಹುದು, ಇನ್ಯಾವುದೇ ತರಹದ ಹೂವಾಗಬಹುದು, ವಾಸನೆ ನೋಡುವ ಪದಾರ್ಥ, ಅಂತೂ ಯಾವುದೇ ವಸ್ತುವಾದರೂ ಕೂಡ ಮೊದಲಿಗೆ ಅದು ದೇವರ ಭೋಗಕ್ಕೆ ಹೋಗೋದು.
ಯಾಕೆಂದರೆ ಅವನು ಅಂತರ್ಯಾಮಿಯಾಗಿ ಏನೂ ಮಾಡದೇ ಇದ್ದರೆ ನಮಗೆ ಮಾಡಲಿಕ್ಕೆ ಆಗುವುದಿಲ್ಲ ಅನ್ನೋದಕ್ಕೆ ಮೊದಲಿಗೆ ಅವನ ಭೋಗ, ನಂತರದಲ್ಲಿಯೇ ಇನ್ನೆಲ್ಲರ ಭೋಗ. ಹಾಗಾದರೆ ನಾವು ನಮ್ಮ ಪತಿ ನಮ್ಮ ಜನರ ಜೊತೆಗೆ ನಾವು ವಿಹಾರ ಮಾಡ್ತಾ ಇರುವಾಗಲೂ ಕೂಡ ನೀನು ತಾನೇ ಅವರ ಅಂತರ್ಯಾಮಿಯಾಗಿ ವಿಹಾರ ಮಾಡುವವನು. ಹಾಗಾದರೆ ಸುಹೃದಂತರಾತ್ಮ ಕಿಲ ಬಂಧುರಾತ್ಮ, ಎಲ್ಲರೊಳಗೆ ಆತ್ಮನಾಗಿ ಅಂತರ್ಯಾಮಿಯಾಗಿ ಒಳಗಿದ್ದು ಎಲ್ಲ ತರಹದ ಭೋಗಗಳನ್ನು ಮಾಡತಕ್ಕಂಥವನು ನೀನೇ. ಆದ್ದರಿಂದ ಆ ನಿನ್ನ ಹತ್ತಿರ ನಾವು ಬರುವುದರೊಳಗೆ ಯಾವ ತಪ್ಪೂ ಇಲ್ಲ. ಇನ್ನು ಬೇರೆ ಯಾರಾದರ ಹತ್ರ ಹೋದರೆ ನಮಗೆ ತಪ್ಪು, ಅದು ಅಪರಾಧ, ನಾವು ಮಾಡಬಾರದು. ಯದ್ಯಪಿ ನಾವು ಅಪ್ಸರಾಸ್ತ್ರೀಯರು ನಿಜ, ಆದರೂ ಈಗ ಅವತಾರ ಮಾಡಿ ಒಬ್ಬರ ಕೈ ಹಿಡಿದ ಮೇಲೆ ನಾವು ಇನ್ನೊಬ್ಬರ ಹತ್ರ ಹೋಗಬಾರದು ಅನ್ನುವ ಧರ್ಮ ನಮಗೆ ಪೂರ್ಣ ಗೊತ್ತು, ಆ ದಾರ್ಢ್ಯ ನಮಗಿದೆ. ಆದರೆ ನಾವು ಇನ್ನೊಬ್ಬರ ಹತ್ರ ಹೋಗ್ತಾನೇ ಇಲ್ಲ. ನಮ್ಮ ಪತಿಯರ ಸಂಘ ಮಾಡುವಾಗಲೂ ಯಾರ ಸಂಘ ನಮಗಾಗ್ತದೆ ಅವನ ಸಂಘವನ್ನೇ ತಾನೇ ನಾವು ಈಗ ಮಾಡ್ತಾ ಇದ್ದದ್ದು. ನಮ್ಮ ಪತಿಯರೊಳಗೆ ನೀನು ಹೊರಗೆ ಬಂದರೆ ಅವರು ಹೆಣನೇ ಅದು. ಬ್ರಹ್ಮಣ ಸಂಪರಿತ್ಯಕ್ತ ಮೃತ ಇತ್ಯುಚ್ಯತೆ ಬುಧೈಹಿ. ನಮ್ಮ ಪತಿಯರ ಸಂಘ ನಾವು ಮಾಡುವಾಗ ನೀನೊಳಗಿಲ್ಲ ಅಂತ ತಿಳಿ, ವಾಯುದೇವರು ಒಳಗಿಲ್ಲ ಅಂತ ತಿಳಿ, ಏನಾಗ್ತದೆ ಆ ದೇಹ? ಅದು ಹೆಣ. ನಾವು ಅದರ ಸಂಘ ಮಾಡ್ತೇವೆ ಆಮೇಲೆ. ಹಾಗಾದರೆ ಅದರೊಳಗೆ ನೀನಿದ್ದದ್ದಕ್ಕೆ ನಾವು ಅದರ ಸಂಘ ಅವರ ಸಂಘ ಮಾಡೋದು. ಅಂದಮೇಲೆ ನಾನು ನಿನ್ನ ಸಂಘಕ್ಕೆ ಬಂದದ್ದೇನು ಹೊಸದಲ್ಲ. ಯಾವ ಒಬ್ಬ ಗಂಡನನ್ನು ಕೈ ಹಿಡುವ ಕೈ ಹಿಡಿಯುವಾಗ ಅಗ್ನಿಸಾಕ್ಷಿಯಾಗಿ ಅವನನ್ನು ಗಂಡ ಅಂತ ನಾನು ಸ್ವೀಕಾರ ಮಾಡ್ತೇನೆ, ಅದೇ ಸಂದರ್ಭದೊಳಗೆ ಅವನ ಅಂತರ್ಯಾಮಿಯಾಗಿರತಕ್ಕಂತಹ ನೀನೂ ನನಗೆ ಪತಿಯಾದಂತೇನೆ. ಆದರೆ ಇಷ್ಟೇ, ಎಲ್ಲರಿಗೂ ನೇರವಾಗಿ ಆ ತರಹದ ಸಂಘ ಮಾಡುವ ಭಾಗ್ಯ ನೀನು ಕೊಟ್ಟಿಲ್ಲ, ಅದು ನಿನಗೆ ಅಪೇಕ್ಷಿತವಲ್ಲ. ಆದರೆ ನಮ್ಮಲ್ಲಿ ಲಕ್ಷ್ಮೀ ಸನ್ನಿಧಾನ ವಿಶೇಷವಾಗಿರೋಣದರಿಂದ, ಜನ್ಮಾಂತರದೊಳಗೆ ಮಾಡಿದ ತಪಸ್ಸಿನ ಫಲವಾಗಿ ನೀನು ವರ ಕೊಟ್ಟಿರೋದರಿಂದ ಪತಿಯ ಅಂತರ್ಯಾಮಿಯಾಗಿಯೂ ನಮಗೆ ಆನಂದ ಪಡಿಸ್ತಿದ್ದಿ, ನೇರವಾಗಿಯೂ ನಮಗೆ ಸಂತೋಷ ಪಡಿಸುವ ಅನುಗ್ರಹ ಮಾಡಿದ್ದಿ. ಆದ್ದರಿಂದ ನಾವು ಮಾಡುವುದರೊಳಗೇನು ಅಧರ್ಮ ಇಲ್ಲ, ನಮ್ಮನ್ನು ಉದ್ಧಾರ ಮಾಡು ಎಂಬುದಾಗಿ ಅವರು ಕೇಳಿದ್ದಾರೆ. ಲಕ್ಷ್ಮೀದೇವಿಯೂ ಕೂಡ ನಿನ್ನ ಪಾದಗಳ ಧೂಳಿಯನ್ನು ಸ್ಪರ್ಶ ಮಾಡಬೇಕು, ತಲೆಯ ಮೇಲೆ ಇಟ್ಟುಕೊಳ್ಳಬೇಕು ಅಂತ ಯಾವಾಗಲೂ ಕಾಯ್ತಾಳೆ. ಶ್ರೀಹಿ ಯತ್ಪದಾಂಬುಜ ರಜಶ್ಚಕಮೇ ತುಲಸ್ಯಾಹ ಲಬ್ಧ್ವಾಪಿ ವಕ್ಷಸಿ ಪದಂ ಕಿಲ ಭೃತ್ಯಜುಷ್ಟಂ. ಎದೆಯೊಳಗೇನೆ ಆ ಲಕ್ಷ್ಮೀದೇವಿಗೆ ಅರ್ಥಾತ್ ಶ್ರೀದೇವಿಗೆ ನೀನು ಸ್ಥಾನವನ್ನು ಕೊಟ್ಟಿದ್ದಿ, ಅಷ್ಟು ಕೊಟ್ಟರೂ ನಿನ್ನ ಪಾದಧೂಲಿಯನ್ನು ಅವಳ ಅಪೇಕ್ಷೆ ಪಡ್ತಾಳೆ. ರಮಾಯಾಹ ದತ್ತಕ್ಷಣಂ ಕ್ವಚಿದ ಅರಣ್ಯ ಜನಪ್ರಿಯಸ್ಯ. ಲಕ್ಷ್ಮೀದೇವಿಗೆ ಆಗೊಮ್ಮೆ ಈಗೊಮ್ಮೆ ಪಾದಗಳನ್ನು ಹಿಡಿದು ನಮಸ್ಕಾರ ಮಾಡಲಿಕ್ಕೆ ದೇವರು ಕೊಡ್ತಾನಂತೆ. ಸಕ ಸದಾ ನಮಸ್ಕಾರ ಮಾಡ್ತಾನೇ ಇರ್ತಾಳೆ. ವಿಶೇಷವಾಗಿ ದತ್ತಕ್ಷಣಂ ಕಾಲು ಮುಟ್ಟು ಅಂತಂತಾನಂತೆ. ಭಕ್ತರಿಗೆ ಕಾಲು ಮುಟ್ಲಿಕ್ಕೆ ಕೆಲವು ಸಲ ಕೊಡ್ತಾನಂತೆ. ಅಂತಹ ಪಾದವನ್ನು ನನಗೆ ಕೊಡು ಅಂತ ಕೇಳ್ತಾಳೆ. ಯಾಕೆ ಈ ಶ್ಲೋಕ ಓದಿದೆ ಅಂದರೆ ಇದನ್ನು ಶ್ರೀಮದಾಚಾರ್ಯರು ಕೋಟ್ ಮಾಡ್ತಾರೆ.
ಹಾಗಾದರೆ ರಮಾಪತಿ ಇವನು, ಇವನು ಸರ್ವೋತ್ತಮ, ಸರ್ವದೇವತೆಗಳಿಗೆ ನಿಯಾಮಕ ಅಂತನ್ನುವ ತತ್ವಜ್ಞಾನವೂ ಗೋಪಿಕಾ ಸ್ತ್ರೀಯರಿಗಿದೆ. ಯಾವನೋ ಒಬ್ಬ ಹುಡುಗ ಅಂತ ಅವರು ತಿಳಿದುಕೊಂಡಿಲ್ಲ, ತತ್ವಜ್ಞಾನ ಇಲ್ಲದೆ ಅವರಿಗೆ ಮೋಕ್ಷವಾಗಿಲ್ಲ ಅಂತ ಹೇಳೋದಕ್ಕೆ ಈ ಎಲ್ಲ ಶ್ಲೋಕಗಳನ್ನು ಶ್ರೀಮದಾಚಾರ್ಯರು ಹೇಳಿ ಸಮರ್ಥನೆ ಮಾಡಿಕೊಟ್ಟಿದ್ದಾರೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡಿದಾಗ ಪರಮಾತ್ಮ ಅವರನ್ನು ಸಂತೋಷಪಡಿಸಿದ್ದಾನೆ. ಬಹಳ ವಿಚಿತ್ರವಾದ ರೀತಿಯೊಳಗೆ ನಾನಾ ವಿಧವಾದ ಕ್ರೀಡೆಗಳನ್ನು ಆಡ್ತಾ ಒಂದೇ ಕ್ಷಣದೊಳಗೆ ಅದೃಶ್ಯನಾಗಿ ಹೋಗಿದ್ದಾನೆ. ಮತ್ತೆ ಏನು ತೋರಿಸಿದ ಇದರಿಂದ? ನನಗೆ ಇವರ ಅಪೇಕ್ಷೆ ಇಲ್ಲ, ಇವರ ಅಪೇಕ್ಷೆ ನನಗಿದ್ದದ್ದೇ ಆದರೆ ಅನಾಯಾಸೇನ ಇಷ್ಟು ಜನ ಸ್ತ್ರೀಯರಿದ್ದಾಗ ಇವರನ್ನು ಬಿಟ್ಟು ಹೋಗಬೇಕು, ಅದೃಶ್ಯನಾಗಬೇಕು ಅಂತ ಯಾಕೆ ಅಪೇಕ್ಷೆ ಪಡಬೇಕಾಗಿತ್ತು? ಅಪೇಕ್ಷೆ ಪಡಬಾರ್ದಾಗಿತ್ತು. ನನಗೆ ಇವರ ಅಪೇಕ್ಷೆ ಇಲ್ಲ, ಅವರ ಗೀತ ಅವರ ತಪಸ್ಸಿಗೆ ಒಲದೆ ಅವರ ಮೇಲೆ ಅನುಗ್ರಹ ಮಾಡೋದಕ್ಕಾಗೇನೆ ನಾನು ಅವರಿಗೆ ಸಂತೋಷಪಡಿಸಿದ್ದು ಎಂಬುದಾಗಿ ಕೃಷ್ಣ ಪರಮಾತ್ಮ ಇಲ್ಲಿ ತೋರಿಸ್ತಾ ಇದ್ದಾನೆ. ಹಾಗೆ ಪರಮಾತ್ಮ ಅವರಿಗೆ ಅಂತರ್ಹಿತನಾಗಿ ಅದೃಶ್ಯನಾಗಿ ಹೋದ ಹೋದಾಗ ಬಹಳ ದುಃಖವಾಗಿದೆ. ಎಲ್ಲೆಲ್ಲಿಯೋ ಹುಡುಕಾಡಿದ್ದಾರೆ. ನಾನಾ ವಿಧವಾದ ಗಿಡಗಳಿಗೆ ದೃಷ್ಟೋವಃ ಕ್ವಚಿತ್ ಅಶ್ವತ್ಥ ಅಶ್ವತ್ಥ ವೃಕ್ಷಕ್ಕೆ ಕೇಳಿದ್ದಾರೆ. ಇದನ್ನೇ ಬಹಳ ವಿಸ್ತಾರವಾಗಿ ವಾದಿರಾಜರು ವರ್ಣನೆ ಮಾಡ್ತಾರೆ. ಯಾಕೆ ಅಶ್ವತ್ಥಕ್ಕೆ ಕೇಳಿದರು ಅಂದರೆ ಅಶ್ವತ್ಥದಲ್ಲಿ ದೇವರ ಸನ್ನಿಧಾನ ಬಹಳ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ ಅಂತ. ಮಧ್ಯದಲ್ಲಿ ವಿಷ್ಣುವಿನ ಸನ್ನಿಧಾನ ಇರ್ತದೆ. ಅಶ್ವತ್ಥದಲ್ಲಿ ಕೃಷ್ಣನ ಸನ್ನಿಧಾನವೂ ವಿಶೇಷ. ಕೃಷ್ಣನೇ ಮಹಾಭಾರತದಲ್ಲಿ ಹೇಳಿಕೊಂಡಿದ್ದಾನೆ ಅರ್ಜುನನ ಮುಂದೆ, ಯುಧಿಷ್ಠಿರನ ಮುಂದೆ, ಅಶ್ವತ್ಥ ಬ್ರಾಹ್ಮಣ ಗಾವಃ ಮನ್ಮಯಾಸ್ತಾರಯಂತಿ. ಅಶ್ವತ್ಥದಲ್ಲಿ ನನ್ನ ಸನ್ನಿಧಾನ ವಿಶೇಷ ಇದೆ ಅಂತ ಕೃಷ್ಣ ಹೇಳಿಕೊಂಡಿದ್ದಾನೆ. ಪುರಾಣಗಳಲ್ಲಿ ಬೇರೆ ಕಡೆಗೂ ಬಂದಿದೆ. ಹೀಗಾಗಿ ನಿನ್ನೊಳಗೆ ಕೃಷ್ಣನ ಸನ್ನಿಧಾನ ವಿಶೇಷ ಇದೆ, ಎಲ್ಲಿದ್ದಾನೆ ತೋರಿಸು, ಅಥವಾ ನಾವಿಷ್ಟು ಅಳತಾ ಇದ್ದೇವೆ ಅಂತ ನಿನ್ನೊಳಗೆ ಕುಳಿತ ಕೃಷ್ಣನಿಗೆ ಯಾಕೆ ಹೇಳಬಾರದು ನೀನು ಅಂತ ಅಶ್ವತ್ಥ ವೃಕ್ಷದ ಎದುರಿಗೆ ನಿಂತು ಅಳತಾ ಇದ್ದಾರೆ. ನಿನ್ನೊಳಗಿರೋ ಕೃಷ್ಣನನ್ನಾದರೂ ನಮಗೆ ಕೊಡು, ಇಲ್ಲ ನಿನ್ನ ಹೆಸರರೇ ನಮಗೆ ಬಿಟ್ಕೊಡು ಅಂತ ಕೇಳ್ತಾರೆ. ನಿನ್ನ ಹೆಸರು ನಮಗೆ ಬಿಟ್ಕೊಡು ಅಂದ್ರೆ ಅರ್ಥ ಏನು ಅಂದರೆ ಅದರ ಹೆಸರೇನು? ಅಶ್ವತ್ಥ. ಶ್ವ ಅಂದರೆ ನಾಳೆ ಸಂಸ್ಕೃತದೊಳಗೆ, ಶ್ವತ್ಥ ಅಂದರೆ ನಾಳೆ ಇರುವವನು, ಅಶ್ವತ್ಥ ಅಂದರೆ ನಾಳೆ ಇಲ್ಲದೇ ಇರುವ ವ್ಯಕ್ತಿ, ಅಂದರೆ ಇವತ್ತೇ ಸಾಯುವವನು ಅಂತ ಅರ್ಥ. ಅಂದರೆ ಕೃಷ್ಣನನ್ನಾದರೂ ನಮಗೆ ಬಿಟ್ಕೊಡು, ಇಲ್ಲ ಇವತ್ತೇ ಸಾಯಲಿಕ್ಕಾದರೂ ಪರ್ಮಿಷನ್ ಕೊಡು, ನಿನ್ನೆದುರಿಗೆ ಸತ್ತು ಬಿಡ್ತೀವಿ ಅಂತ ಆ ಅಶ್ವತ್ಥಕ್ಕೆ ಬೇಡಿಕೊಂಡಿದ್ದಾರಂತೆ. ಹೀಗೆ ನಾನಾ ವಿಧವಾದ ವೃಕ್ಷಗಳ ಎದುರಿಗೆ ಹೋಗಿ ಗೋಳು ಹೇಳ್ತಾ ಇದ್ದಾರೆ. ಯಾವ ವೃಕ್ಷಗಳು ಉತ್ತರ ಕೊಟ್ಟಾವು? ಯಾವುದೂ ಉತ್ತರ ಕೊಟ್ಟಿಲ್ಲ. ಎಲ್ಲ ವೃಕ್ಷಗಳಲ್ಲಿ ಅಭಿಮಾನಿ ದೇವತೆಗಳಿದ್ದಾರೆ, ಅವರೆಲ್ಲ ಇದ್ದದ್ದು ಸತ್ಯ, ಆದರೆ ಇವರಿಗೆ ಯಾರೂ ಉತ್ತರ ಕೊಡ್ತಾ ಇಲ್ಲ. ಕೊನೆಗೆ ನೋಡ್ತಾರೆ, ಕೃಷ್ಣನ ಹೆಜ್ಜೆಗಳು ಕಾಣಿಸಿವೆ, ಅವನ ಜೊತೆಗೆ ಒಂದು ಹೆಣ್ಣಿನ ಹೆಜ್ಜೆಯೂ ಕಾಣಿಸಿದೆ. ನೋಡ್ಕೊಂಡಿದ್ದಾರೆ, ತಮ್ಮಲ್ಲಿ ಎಣಿಸಿ ಒಬ್ಬಳು ಕಡಿಮೆ ಇದ್ಲು, ಹಾಗಾದರೆ ಒಬ್ಬಳನ್ನು ಮಾತ್ರ ಕರೆದುಕೊಂಡು ಹೋಗಿದ್ದಾನೆ ಅಂತ ಗೊತ್ತಾಯಿತು. ಪಾದಗಳ ಚಿಹ್ನ ನೋಡೋ ಭಾಗ್ಯ ಆದರೂ ಸಿಕ್ತಲ್ಲ, ಪಾದಧೂಲಿಗಳ ಸ್ಪರ್ಶ ಮಾಡೋದು ಅಂತ ಅದನ್ನು ತಲೆಗೆ ಒತ್ತುಕೊಳ್ತಾ ಮುಂದೆ ನಡೀತಾ ಇದ್ದಾರೆ. ನಡೆದರೆ ಒಂದೇ ಹೆಜ್ಜೆ ಕಾಣಿಸಿದೆ, ಆದರೆ ಅದೇ ಹೆಜ್ಜೆಗಳು ಸ್ವಲ್ಪ ತೆಗ್ಗಾಗಿ ಹೋಗಿವೆ. ಇವಳನ್ನು ಹೆಗಲ ಮೇಲೆ ಕೂಡಿಸ್ಕೊಂಡು ಹೋಗಿದ್ದಾನೆ ಅಂತ ಗೊತ್ತಾಯಿತು. ಇನ್ನು ಸ್ವಲ್ಪ ಮುಂದೆ ಹೋಗೋದಕ್ಕೆ ಹೂವುಗಳು ಅಲ್ಲಿ ಉದುರಿತ್ತು, ಹಾಗಾದರೆ ಇಲ್ಲಿ ಹೂವು ಮುಡಿಸಿದ್ದಾನೆ ಹರಳು ಹಾಕಿ ಅಂತ ತಿಳ್ಕೊಂಡ್ರು.
ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ಇದ್ದರೆ ಅವಳು ಅಲ್ಲೇ ಭೇಟಿಯಾದರು. ಅವಳು ಅಳೆ ಅಳತಾ ನಿಂತಿದ್ದಾಳೆ. ಇಷ್ಟೆಲ್ಲ ಜನರಿಗೆ ಅಹಂಕಾರ ಬಂದಿತ್ತು, ನಮಗೆ ಸಮಾನರು ಯಾರಿಲ್ಲ, ಭಕ್ತಿ ಸ್ವಲ್ಪ ಮರ್ತೋಗಿತ್ತು. ಕೃಷ್ಣನಂಥ ಕೃಷ್ಣ ನಮ್ಮನ್ನು ಅಪೇಕ್ಷೆ ಪಡ್ತಾನೆ ಅಂದರೆ ನಮಗೆ ಸಮಾನರು ಯಾರು ಪ್ರಪಂಚದೊಳಗೆ ಅಂತ ಅಹಂಕಾರ ಬಂದಿತ್ತು. ಕೃಷ್ಣ ಬಿಟ್ಟು ಹೋಗಿದ್ದ. ಅವಳೊಬ್ಬಳಿಗೆ ಸ್ವಲ್ಪ ಭಕ್ತಿ ಇತ್ತಿನ್ನು, ಅವಳಿಗೂ ಅಹಂಕಾರ ಬಂತು. ಇಷ್ಟರೊಳಗೂ ಇವರನ್ನೆಲ್ಲ ಬಿಟ್ಟು ನನ್ನೇ ಹಿಡಿದುಕೊಂಡಲ್ಲ ಅಂತ ಅನ್ನೋದಕ್ಕೆ ಅಹಂಕಾರ ಬಂದರೆ ಅವರನ್ನೂ ಬಿಟ್ಟ. ನೀವು ಯಾರಿಗೆ ಬೇಕಾಗಿದೆ? ಸ್ವರಮಣ ನಾನು, ನನಗೆ ಲಕ್ಷ್ಮೀದೇವಿಯೇ ಬೇಕಾಗಿಲ್ಲ. ಆತ್ಮಾರಾಮನಾದಂತಹ ಸ್ವರಮಣನಾದ ಸ್ವರತನಾದ ಯಾರ ಅಪೇಕ್ಷೆಯೂ ಇಲ್ಲದೆ ಇದ್ದಂತಹ ನನಗೆ ನಿಮ್ಮದೇನು ಅಪೇಕ್ಷೆ ಇದೆ ಅಂತ ದೇವರಿಗೆ ತೋರಿಸಬೇಕಾಗಿದೆ. ಆ ರೀತಿಯಾಗಿ ಅವರನ್ನು ಬಿಟ್ಟು ಹೋದಾಗ ಎಲ್ಲರೂ ಸೇರಿ ಅಳತಾ ಇದ್ದಾರೆ. ಅದೇ ತತ್ವವನ್ನೇ ನಾವು ಮತ್ತೆ ಮತ್ತೆ ತಿಳಿಯಬೇಕು. ಶ್ರೀಕೃಷ್ಣ ಪರಮಾತ್ಮನ ಆ ಶುದ್ಧವಾಗಿರತಕ್ಕಂತಹ ನಿಷ್ಕಾಮವಾದ ಯಾವ ವಿಧವಾದ ಅಪೇಕ್ಷೆಯೂ ಇಲ್ಲದೆ ಇರತಕ್ಕಂತಹ ಸ್ವರಮಣನಾಗಿದ್ದಾನೆ ಪರಮಾತ್ಮ ಅನ್ನುವ ತತ್ವವನ್ನು ಮಾತ್ರ ಈ ಕಥೆಯನ್ನು ಕೇಳುವಾಗ ನಾವು ಮರೆಯಬಾರದು. ಐತರೇಯದಲ್ಲಿ ಶ್ರೀಮದಾಚಾರ್ಯರು ವರ್ಣನೆ ಮಾಡ್ತಾರೆ. ಕೃಷ್ಣ ಪ ದೇವರು ಪರಮಾತ್ಮ ತಾನೇ ಹೆಣ್ಣಿನ ರೂಪವನ್ನು ತೆಗೆದುಕೊಳ್ತಾನೆ, ತಾನೇ ಗಂಡಿನ ರೂಪವನ್ನು ತೆಗೆದುಕೊಳ್ತಾನೆ. ಅವನಿಗೆ ಹೆಣ್ಣಿನ ಅಪೇಕ್ಷೆಯೇ ಇಲ್ಲ. ಅವನಿಗೆ ಹೆಣ್ಣು ಗಂಡು ಅಂತ ಎರಡು ಜಾತಿ ಮಾಡಿದವನೇ ದೇವರು. ವಾಮನ ಅಂತ ದೇವರಿಗೆ ಹೆಸರು, ಭಾಮನ ಅಂತ ದೇವರಿಗೆ ಎರಡು ಹೆಸರುಗಳು. ಭಾಮ ಅಂದರೆ ಗಂಡಿರ ಗಂಡಸರಲ್ಲಿರುವ ಪೌರುಷ ಮತ್ತು ಸೌಂದರ್ಯ, ವಾಮ ಅಂದರೆ ಹೆಣ್ಣು ಮಕ್ಕಳಲ್ಲಿರುವಂತಹ ಸೌಂದರ್ಯ. ವಾಮನ ವಾಮನಯತಿ ಹೆಣ್ಣು ಮಕ್ಕಳಿಗೆ ಸೌಂದರ್ಯ ಕೊಡ್ತಾನೆ, ಭಾಮ ನಯತಿ ಗಂಡಸರಿಗೆ ಪೌರುಷವನ್ನು ಸೌಂದರ್ಯವನ್ನು ಕೊಡ್ತಾನೆ. ಗಂಡು ಹೆಣ್ಣುಗಳಿಗೆ ಭಾಮ ವಾಮಗಳನ್ನು ಸೌಂದರ್ಯಗಳನ್ನು ಕೊಟ್ಟು ಪರಸ್ಪರ ಆಕರ್ಷಣೆಯನ್ನು ಹುಟ್ಟಿಸಿ ಇವರಿಗೆ ಅವರು ಅವರಿಗೆ ಇವರು ಆಕರ್ಷಣೆ ಮಾಡುವಂತೆ ಮಾಡುವವನೇ ಅವನು. ಅದಕ್ಕೆ ಅವನಿಗೆ ಕೃಷ್ಣ ಅಂತ ಹೆಸರು. ಹೆಣ್ಣಿನೊಳಗಿದ್ದು ಗಂಡರನ್ನು ಗಂಡಸರನ್ನು ಆಕರ್ಷಣೆ ಮಾಡ್ತಾನೆ ಕೃಷ್ಣ, ಗಂಡಸರಲ್ಲಿದ್ದು ಹೆಂಗಸರನ್ನು ಆಕರ್ಷಣೆ ಮಾಡ್ತಾನೆ ಕೃಷ್ಣ. ಇದೇ ಆ ಕೃಷ್ಣ ಎಂಬ ಶಬ್ದದ ಅರ್ಥ. ಈ ತರಹದ ಸ್ತ್ರೀ ಪುರುಷರಲ್ಲಿರುವ ಸೌಂದರ್ಯವನ್ನು ಹುಟ್ಟಿಸಿ ಎರಡು ಜಾತಿಗಳನ್ನು ಮಾಡಿ ಪರಸ್ಪರ ಆಕರ್ಷಣೆಯನ್ನು ಮಾಡಿಸುವವನೇ ಅವನು. ಪತಿಗೆ ಪತ್ನಿ, ಪತ್ನಿಗೆ ಪತಿ ಪ್ರಿ ಪ್ರಿಯಳಾಗುವಂತೆ ಮಾಡುವವನೇ ಅವನು. ಇಂತಹ ಪರಮಾತ್ಮನಿಗೆ ಯಾವ ತರಹದ ಅಪೇಕ್ಷೆಯೂ ಇಲ್ಲ ಅವನಿಗೆ. ಅದನ್ನು ಮಾಡಿದವನೇ ಅವನು. ಆ ನಿಯಮಕ್ಕೆ ಅವನು ಬದ್ಧನಾಗಬೇಕಾಗಿಲ್ಲ. ಆ ನಿಯಮ ಹುಟ್ಟಿಸಿದವನೇ ಅವನು. ಅದರಿಂದ ಹೊರಗಿದ್ದಾನೆ ಅವನು, ಅದರಿಂದ ಅತೀತನಾಗಿದ್ದಾನೆ. ಒಬ್ಬೊಬ್ಬ ಜೀವರಾಶಿಯೊಳಗೆ, ಒಬ್ಬೊಬ್ಬ ಜೀವನ ದೇಹದೊಳಗೆ ಮೂವತ್ತಾರು ಸಾವಿರ ಪುರುಷ ರೂಪದಿಂದ, ಮೂವತ್ತಾರು ಸಾವಿರ ಹೆಣ್ಣಿನ ರೂಪದಿಂದ ಸೂಕ್ಷ್ಮವಾಗಿ ದೇವರು ನರನಾಡಿಗಳಲ್ಲಿದ್ದಾನೆ ಅಂತ ಶ್ರೀಮದಾಚಾರ್ಯರು ಉಪನಿಷತ್ತು ಹೇಳುತ್ತದೆ. ಅದನ್ನು ಶ್ರೀಮದಾಚಾರ್ಯರು ಹೇಳ್ತಾರೆ. ಹರಿಕಥಾಮೃತ ಸಾರದಲ್ಲಿ ಅದನ್ನು ದಾಸರು ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ ನಾಡಿ ಪ್ರಕರಣದೊಳಗೆ. ಈ ರೀತಿಯಾಗಿ ವಿಚಿತ್ರವಾದ ಆ ಭಗವಂತನ ಲೀಲೆ ಇದು ಮಾತ್ರವಲ್ಲ, ಹಯಗ್ರೀವ ರೂಪದಿಂದ ಪರಮಾತ್ಮ ಸ್ತ್ರೀಯ ರೂಪದೊಳಗಿದ್ದಾನೆ. ಗಾಯತ್ರಿ ಪ್ರತಿಪಾದ್ಯನಾದ ಪರಮಾತ್ಮ ವಿಷ್ಣು ಸ್ತ್ರೀ ರೂಪದಲ್ಲಿದ್ದಾನೆ. ನೀವು ನೋಡುವ ಫೋಟೋ ಅಲ್ಲ, ಬೇರೆ. ಗಾಯತ್ರಿ ಪ್ರತಿಪಾದ್ಯನಾದಂತಹ ಸಾಕ್ಷಾತ್ ನಾರಾಯಣನ ರೂಪ ಸ್ತ್ರೀ ರೂಪದಲ್ಲಿದೆ, ಪುರುಷ ರೂಪವೂ ಇದೆ, ಸ್ತ್ರೀ ರೂಪವೂ ಇದೆ.
ತಾನೇ ಹೆಣ್ಣಾಗಿ ತಾನೇ ಗಂಡಾಗಿ, ನಪುಂಸಕಲಿ ನಪುಂಸಕ ಮಾತ್ರ ದೇವರೆಂದೂ ಆಗುವುದಿಲ್ಲ. ಆ ರೀತಿಯಾಗಿರತಕ್ಕಂತಹ ಸ್ತ್ರೀ ಪುರುಷ ರೂಪಗಳನ್ನು ತೆಗೆದುಕೊಂಡು ವಿಹಾರ ಮಾಡುವ ದೇವರಿಗೆ ಇನ್ಯಾವ ಸ್ತ್ರೀಯ ಅಪೇಕ್ಷೆ ಇದೆ? ಪರಮಾತ್ಮ ನಾರಾಯಣ ಎಂಬ ಅವತಾರವನ್ನು ಮಾಡಿರ್ತಾನೆ ಧರ್ಮಪುತ್ರನಾಗಿ. ದೇವರು ಇಂದ್ರದೇವರು ಅಪ್ಸರಾ ಸ್ತ್ರೀಯರನ್ನು ಕಳಿಸ್ತಾರೆ, ಅವನ ತಪಸ್ಸು ಭಂಗ ಮಾಡಿ ಅಂತ. ದೇವರು ತನ್ನ ತೊಡೆಯಿಂದಲೇ ಅಪ್ಸರಾ ಸ್ತ್ರೀಯರನ್ನು ಹುಟ್ಟಿಸಿ ಕಳಿಸ್ತಾನೆ. ಅವಳೇ ಉರ್ವಶಿ. ದೇವರ ತೊಡೆಯಿಂದ ಹುಟ್ಟಿದ್ದಕ್ಕೆ ಉರ್ವಶಿ ಅಂತ ಹೆಸರು ಬಂತವಳಿಗೆ. ಈ ಅಪ್ಸರಾ ಸ್ತ್ರೀಯರು ಬೇಕಾದ್ರೆ ನೀನೇ ಇಟ್ಕೋ ಅಂತ ದೇವರು ಕೊಟ್ಟು ಕಳಿಸ್ತಾನೆ, ನನಗೇನು ಬೇಕಾಗಿಲ್ಲ ಅಂತ. ನಿನ್ನ ಅಪ್ಸರಾ ಸ್ತ್ರೀಯರಂತೂ ನನಗೆ ಬೇಡ, ನನ್ನ ತೊಡೆಯಿಂದ ನಾನು ಹುಟ್ಟಿಸಿಕೊಟ್ಟಿದ್ದೇನೆ, ಇವ್ರನ್ನ ಬೇಕಾದ್ರೆ ನೀ ಇಟ್ಕೋ ಅಂತ ಕೊಟ್ಟು ಕಳಿಸ್ತಾರೆ. ಹಾಗಾದರೆ ಅದೇ ಅಪ್ಸರಾ ಸ್ತ್ರೀಯರು ತಾನೇ ಈ ಗೋಪಿಕಾ ಸ್ತ್ರೀಯರಾಗಿ ಅವತಾರ ಮಾಡಿದ್ದು. ಅಪ್ಸರಾ ಸ್ತ್ರೀಯರು ಎದುರಿಗೆ ಬಂದು ಥೈ ಥೈ ಅಂತ ಕುಣಿದ್ರೆ ಕಣ್ಣು ತೆಗೆದು ನೋಡದೆ ತಾನೇ ಅದಕ್ಕಿಂತಲೂ ಅದನ್ನು ಮೀರಿಸುವ ಸೌಂದರ್ಯವುಳ್ಳ ಸ್ತ್ರೀಯರನ್ನು ಸೃಷ್ಟಿ ಮಾಡಿ ಕಳಿಸಿದಂತಹ ದೇವರಿಗೆ ಈ ಅಪ್ಸರಾ ಸ್ತ್ರೀಯರ ಮೇಲೆ ಯಾಕೆ ಮೋಹ? ಪರಮಾತ್ಮ ಸನತ್ಕುಮಾರ ಅನ್ನುವ ಒಂದು ರೂಪವನ್ನೇ ತೆಗೆದುಕೊಂಡು ಬ್ರಹ್ಮಚರ್ಯವದನ್ ಬ್ರಹ್ಮಚರ್ಯದಿಂದ ತಾನು ಇದ್ದು ಬ್ರಹ್ಮಚರ್ಯವನ್ನು ಹೇಗೆ ಪರಿಪಾಲನೆ ಮಾಡಬೇಕು ಅಂತ ಯೋಗಿಗಳಿಗೆ ಸನಕಾದಿಗಳಿಗೆ ಆ ಒಂದು ಪ್ರಥೆಯನ್ನು ಹಾಕಿಕೊಟ್ಟು ಬ್ರಹ್ಮಚರ್ಯದ ಧರ್ಮದ ಹರಿಕಾರನೇ ಪರಮಾತ್ಮ. ಸನತ್ಕುಮಾರೋವತು ಕಾಮದೇವಾತ್ ಷಷ್ಠಸ್ಕಂದ ಭಾಗವತದಲ್ಲಿ ಬರ್ತದೆ. ಸನ ಯಾರಿಗಾದರೂ ದುಷ್ಟವಾದ ಕಾಮದ ಬಾಧೆ ಇದ್ದರೆ, ಕಾಮವನ್ನು ಗೆಲ್ಲಬೇಕು ಅಂತ ಅಪೇಕ್ಷೆ ಇದ್ದರೆ ಯಾರನ್ನು ಉಪಾಸನೆ ಮಾಡಬೇಕು ಅಂದರೆ ಸನತ್ಕುಮಾರೋವತು ಕಾಮದೇವಾತ್. ಆ ಕಾಮದೇವ, ಕಾಮನಿಗೂ ದೇವನಾದಂತಹ ಭಗವಂತ, ಅಂತಹ ಸನತ್ಕುಮಾರನಾದ ಪರಮಾತ್ಮ ಅವನು ನಮ್ಮನ್ನು ಈ ಕಾಮನಿಂದ ರಕ್ಷಣೆ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಉಂಟು. ಕಾಮದ ಬಾಧೆ ಇದ್ದಂತಹ ಜನರಿಗೆ ಬಂದ ಕಾಮವನ್ನು ಪರಿಹಾರ ಮಾಡುವುದಕ್ಕಾಗೇನೆ ಆ ಪರಮಾತ್ಮನನ್ನು ಉಪಾಸನೆ ಮಾಡಿ ಉದ್ಧತರಾಗ್ತಾರೆ. ಷಡ್ವರ್ಗ ನಿಗ್ರಹ ನಿರಸ್ತ ಸಮಸ್ತ ದೋಷಾಃ ಧ್ಯಾಯಂತಿ ವಿಷ್ಣು ಮೃಷಯೋ ಯದಪಂಗಲೇಶಂ ಆಶ್ರಿತ್ಯ. ಕೇವಲ ಆ ಪರಮಾತ್ಮನ ಕೃಪಾ ಕಟಾಕ್ಷ, ಲಕ್ಷ್ಮೀ ಕಟಾಕ್ಷದಿಂದ ಈ ಕಾಮಕ್ರೋಧಾದಿಗಳಿಂದ ಮುಕ್ತರಾಗಿ ಭಗವದ್ ಉಪಾಸನೆಯಲ್ಲಿ ಮಗ್ನರಾಗಿ ಸಂಸಾರವನ್ನು ಗೆಲ್ತಾರೆ ಋಷಿಗಳು. ಅವನ ಉಪಾಸನೆ ಮಾಡಿದ ಋಷಿಗಳಿಗೆ ಈ ಈ ತರಹದ ಸಾಮರ್ಥ್ಯ ಇರಬೇಕಾಗಿದ್ದರೆ ಭಗವಂತನಿಗೆ ಎಲ್ಲಿಯ ಕಾಮದ ಬಾಧೆ? ಕಾಮವನ್ನೇ ಕಾಮನನ್ನೇ ಹುಟ್ಟಿಸಿದ ದೇವರಿಗೆ ಎಲ್ಲಿಯ ಕಾಮದ ಬಾ ಕಾಮದ ಬಾಧೆ? ಕಾಮದೇವರ ಮಗ, ಕಾಮವನ್ನು ಸುಟ್ಟ ರುದ್ರದೇವರ ಅಜ್ಜ ಅವನು. ಯಾವುದಾದ್ರೂ ಕೆಲಸ ಮಾಡುವಾಗ ನಾವು ಹೇಳ್ತೀವಲ್ಲ, ನೀ ಏನು ನಿಮ್ಮ ಅಪ್ಪ ಅವನು ಅಂತಂತೀವಿಲ್ಲ, ಹಾಗೆ ಕಾಮವನ್ನು ರುದ್ರದೇವರು ಸುಟ್ಟರೆ ಇವರು ಬರೀ ಸುಟ್ರೇನಾಯಿತು, ಸುಟ್ಟವರ ಅಪ್ಪ ಅಲ್ಲ ಅಜ್ಜ ಅವನು. ಅಂತಹ ಭಗವಂತನಿಗೆ ಕಾಮದ ಬಾಧೆ ಎಲ್ಲಿಂದ? ಕಾಮಜನಕ, ಕಾಮದಾಹಕನ ಪ್ರಪಿತಾಮಹ ಅವನು. ಕಾಮವನ್ನು ಖಂಡಿಸುವ ದೇವತೆಗಳಿಗೆ, ಋಷಿಗಳಿಗೆ ಸನತ್ಕುಮಾರ ರೂಪದಿಂದ ಪರಂಪರೆಯನ್ನು ಹಾಕಿಕೊಟ್ಟವನು.
ಸ್ವತಃ ಅನಂತ ಸ್ತ್ರೀರೂಪಗಳಿಂದ ವಿರಾಜಮಾನನಾಗಿ ಲಕ್ಷ್ಮೀದೇವಿಯ ಅಪೇಕ್ಷೆಯೂ ಇಲ್ಲದೆ ಇರತಕ್ಕಂತಹ ಇರುವಂತಹ ಆ ಭಗವಂತನಿಗೆ ಯಾವ ಯಾವ ವಿಧವಾಗಿರತಕ್ಕಂತಹ ಕಾಮದ ಬಾಧೆ ಇಲ್ಲ ಎಂಬುದಾಗಿ ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಂತಹ ಪರಮಾತ್ಮ ಕೇವಲ ಅವರ ಮೇಲೆ ಅನುಗ್ರಹ ಮಾಡುವುದಕ್ಕಾಗಿ ಮಾಡಿದ್ದಾನೆ. ಸರ್ವ ಅದೇ ಮೊನ್ನೆ ತಿಳಿದ್ವಲ್ಲ, ಸರ್ವವ್ಯಾಪ್ತನಾದ ಸ್ವಾಮಿಗೆ, ಸರ್ವತ್ರ ಇರುವಂತಹ ಭಗವಂತನಿಗೆ ಏನು ನೋಡಬೇಕು, ಏನು ಮುಟ್ಟಬೇಕು, ಏನನ್ನು ಭೋಗಿಸಬೇಕು ಅಂತ ಅಪೇಕ್ಷೆ ಇರ್ತದೆ ಹೇಳಿ? ನಾನು ಪೀಠದ ಮೇಲೆ ಕೂಡಬೇಕು ಅಂತ ನನಗೆ ಅಪೇಕ್ಷೆ ಇರ್ತದ? ಕೂತೇ ಬಿಟ್ಟಿನಲ್ಲ, ಇನ್ನೇನು ಅಪೇಕ್ಷೆ ಮಾಡೋದು? ನಾವು ಪಂಚೆ ಉಟ್ಕೊಳ್ಬೇಕು ಅಂತ ನಿಮಗೆ ಅಪೇಕ್ಷೆಯಾ? ಉಟ್ಕೊಂಡು ಕೂತಿರಲ್ಲ. ಯಾರಿಗೆ ಯಾವುದಿಲ್ಲ ಅವರಿಗೆ ಅದರ ಅಪೇಕ್ಷೆ. ನಮಗೆ ಹಿಮಾಲಯ ನೋಡಬೇಕು ಅಂತ ಅಪೇಕ್ಷೆ ಇದೆ. ಹಿಮಾಲಯದಲ್ಲೇ ಕುಳಿತವರಿಗೆ ಹಿಮಾಲಯ ನೋಡಬೇಕು ಅಂತ ಯಾಕೆ ಅಪೇಕ್ಷೆ ಇರ್ತದೆ? ಇರುವುದಿಲ್ಲ, ಅವರು ಅಲ್ಲೇ ಇದ್ದಾರಲ್ಲ. ಯಾರಿಗೆ ಯಾವುದಿಲ್ಲ ಅದು ಬೇಕು ಅಂತ ಅಪೇಕ್ಷೆ. ಆಪ್ತಕಾಮಸ್ಯ ಕಾಸ್ಪ್ರಹ, ಅವನಿಗೆ ಏನು ನೋಡಬೇಕು ಅಂತ ಅಪೇಕ್ಷೆ, ಏನು ಮುಟ್ಟಬೇಕು ಅಂತ ಅಪೇಕ್ಷೆ, ಯಾರ ಸ್ತ್ರೀಯರ ಸಂಘ ಮಾಡಬೇಕು ಅಂತ ಅಪೇಕ್ಷೆ. ಸ್ತ್ರೀಯರೊಳಗೆ ಹೊರಗೆ ಎಲ್ಲ ಠಾವಿನಲ್ಲಿ ಲಕ್ಷ್ಮೀನಲ್ಲನಿದ್ದಾನೆ. ಆ ಸ್ತ್ರೀಯರ ಮೈ ಮೇಲಿದ್ದಾನೆ, ಒಳಗಿದ್ದಾನೆ, ಹೊರಗಿದ್ದಾನೆ, ಕಣ ಕಣಗಳಲ್ಲಿದ್ದಾನೆ. ಅವನಿಗೆ ಯಾರ ಸಂಘದ ಅಪೇಕ್ಷೆ ಇದೆ? ಏನೂ ಅಪೇಕ್ಷೆ ಇಲ್ಲ. ಹಾಗಾದರೆ ಅವರ ಮೇಲೆ ಅನುಗ್ರಹ ಮಾಡಬೇಕಷ್ಟೆ, ತನಗೆ ಅಪೇಕ್ಷೆ ಇಲ್ಲ. ಅವರಿಗೆ ಅನುಗ್ರಹ ಮಾಡುವುದಕ್ಕಾಗಿ ಮಾತ್ರ, ಅವರ ತಪಸ್ಸಿಗೆ ಮೆಚ್ಚಿ ಮಾತ್ರ ಪರಮಾತ್ಮ ಅವರ ಸಂಘವನ್ನು ಮಾಡಿದ್ದಾನೆ ಎಂಬುದಾಗಿ ತಿಳಿಯಬೇಕೇ ಹೊರತು, ಇಷ್ಟೆಲ್ಲ ಕೃಷ್ಣ ಪರಮಾತ್ಮನ ಮಹಿಮೆಯನ್ನು ಹೇಳುವಂತಹ ಭಾಗವತ ಪದೇ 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 ಕೃಷ್ಣನ ಸರ್ವೋತ್ತಮತ್ವವನ್ನು, ಕೃಷ್ಣನ ದೇವತೋತ್ತಮತ್ವವನ್ನು ಪ್ರತಿಪಾದನೆ ಮಾಡುವಂತಹ ಭಾಗವತ ಈ ಕಥೆಯನ್ನು ಹೇಳ್ತಾ ಇರುವಾಗ ನೋಡಿ ಎಷ್ಟು ಸುಂದರವಾಗಿದೆ ಅಂದರೆ, ಇಂದ್ರನ ಕಥೆ ಬಂತು, ವರುಣದೇವರ ಕಥೆ ಬಂತು, ಅದು ಮುಗಿದ ಮೇಲೆ ಪ್ರಾರಂಭವಾಗುವುದೇ ರಾಸಕ್ರೀಡೆ. ಇಂದ್ರ ಹಾಗೂ ವರುಣ ಇವರಿಬ್ಬರನ್ನೂ ಸೋಲಿಸಿ, ಅರ್ಥಾತ್ ಅವರನ್ನು ನತಮಸ್ತಕರನ್ನಾಗಿ ಮಾಡಿಕೊಂಡು ಅವರನ್ನು ತನ್ನ ಕಾಲಿಗೆ ಹಾಕಿಕೊಂಡು ಕೃಷ್ಣ ರಾಸಕ್ರೀಡೆಗೆ ಇಳಿದಿದ್ದಾನೆ. ಇದರಿಂದ ಏನು ತೋರಿಸಿದ ಅಥವಾ ಭಾಗವತಾಚಾರ್ಯರು ನಮಗೇನು ತಿಳಿಸ್ತಾರೆ ಅಂದರೆ, ಇಂದ್ರ ಇವನು ಮನಸ್ಸಿನ ದೇವತೆ, ವರುಣ ಇವನು ಪುರುಷರಲ್ಲಿರುವ ಪೌರುಷದ ದೇವತೆ, ಪುಂಸ್ತ್ವದ ದೇವತೆ, ಗಂಡಸ್ತನ ಅಂತಂತೀವಲ್ಲ ಅದಕ್ಕೆ ದೇವತೆ ವರುಣ ಅಂತ ಶ್ರೀಮದಾಚಾರ್ಯರು ಹೇಳಿದ್ದಾರೆ ಷಟ್ಪ್ರಶ್ನದಲ್ಲಿ. ಹಾಗಾದರೆ ಮನಸ್ಸಿನ ದೇವತೆ ಇಂದ್ರ, ಪುರುಷನೊಳಗಿನ ಗಂಡಸ್ತನದ ದೇವತೆ ಅವನು ವರುಣ. ಇವರಿಬ್ಬರೂ ನನ್ನ ಕಾಲಿಗೆ ಬಿದ್ದಿದ್ದಾರೆ ಅಂತ ಹಿಂದೆ ತೋರಿಸಿದ. ಅಂದರೆ ಯಾವ ತರಹದ ಪುಂಸ್ತ್ವದ ಪ್ರೇರಣೆಯಿಂದ ನಾನು ಸ್ತ್ರೀಯರ ಸಂಘದ ಅಪೇಕ್ಷೆ ಮಾಡಲಿಲ್ಲ, ಯಾವ ಮನಸ್ಸಿನ ಒತ್ತಡದಿಂದ ನಾನು ಸ್ತ್ರೀಯರ ಅಪೇಕ್ಷೆ ಮಾಡಲಿಲ್ಲ. ಆ ಮನೋಭಿಮಾನಿನೇ ನನ್ನ ಕಾಲಿಗೆ ಬಿದ್ದಿದ್ದಾನೆ, ಈ ಪುಂಸ್ತ್ವಾಭಿಮಾನಿನೇ ನನ್ನ ಕಾಲಿಗೆ ತಲೆ ಇಟ್ಟಿದ್ದಾನೆ. ನನಗೆಲ್ಲಿಯ ಈ ತರಹದ ಒತ್ತಡಗಳು? ನನಗೆ ಯಾವ ಒತ್ತಡಗಳೂ ಇಲ್ಲ. ಬೇರೆಯವರಿಗೆ ಒತ್ತಡ ತರುವವನು ನಾನು, ನನಗೆ ಒತ್ತಡ ಇಲ್ಲ ಅಂತ ದೇವರು ಹಿಂದಿನ ಎರಡು ಕಥೆಗಳಿಂದ ತೋರಿಸಿ ಅದರ ಮುಂದಿನ ಅಧ್ಯಾಯವೇ ರಾಸಕ್ರೀಡೆ. ಹಾಗಾದರೆ ಈ ದೋಷಗಳ ಲೇಪ ನನಗೆ ಕಿಂಚಿತ್ತೂ ಇಲ್ಲ ಎಂಬುದಾಗಿ ಕೃಷ್ಣ ಪರಮಾತ್ಮ ಇಲ್ಲಿ ತಿಳಿಸ್ತಾ ಇದ್ದಾನೆ. ಆ ರೀತಿಯಾಗಿ ಅವರು ಮುಂದೆ ವಿಶೇಷವಾಗಿ ಕೃಷ್ಣ ಪರಮಾತ್ಮನ ಸ್ತೋತ್ರವನ್ನು ಮಾಡಿ ಭಗವಂತನ ದರ್ಶನವನ್ನು ಮತ್ತೆ ಪಡೆದಿದ್ದಾರೆ ಎಂಬುದಾಗಿ ಕಥೆ ಬರ್ತದೆ. ಅದನ್ನು ಮುಂದೆ ತಿಳಿಯೋಣ. ಶ್ರೀಕೃಷ್ಣ ಅರ್ಪಣ.